ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತೇನೆ. ನಾನು ಮಾತ್ರ ಭಾಳ ಕೆಟ್ಟ ಆರಾಮದೀನಿ ರೀ, ನೀವು ಆರಾಮದಿರತ್ ನಾ ತಿಳ್ಕೊತನತ್ತ. ಈ ವರ್ಷ ನಿಮ್ಗೆ ದೇವರು ಒಳ್ಳೇದು ಮಾಡಲಿ, ಖುಷಿ ಸಂತೋಷ ಆರೋಗ್ಯ ಎಲ್ಲ ಕೊಟ್ಟು ಚಲೋ ತಂಗಿರಿ. ಎಲ್ಲರೂ ಒಳ್ಳೆತನ ಮಾತಾಡ್ರಿ, ಈ ವರ್ಷ ಒಳ್ಳೆತನ ಮಾಡ್ರಿ ಅಂತ ಹೇಳ್ತೇನೆ.
ಅರ್ಥ ಆಯಿತು ಅನಿಸುತ್ತೆ.
ಕಾಲೇಜಿಗೆ ಬಂದು ನೋಡ್ರಿ, ಈಗ ಕಾಲೇಜ್ ಒಳಗೆ ಎಂಟ್ರ್ ಆದ್ವಿ ರೀ. ಇಲ್ಲಿ ಫಸ್ಟಿಗೆ ಕಾಣೋದು ಸ್ವಾಮಿ ವಿವೇಕಾನಂದ ಸ್ಟ್ಯಾಚು ಕಾಣ್ತೈತಿ ಇಲ್ಲಿ. ಈಗ ಕ್ಲಾಸ್ ರೂಮ್ ಕಡೆ ಹೊಂಟೀವಿ ರೀ, ಸ್ಟೆಪ್ಸ್ ಹತ್ತಿ ಹೊಂಟೀವಿ ಹಂಗೆ. ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕಂತೇಳಿ ಎಲ್ಲರೂ ಈಗ ಕಾಲೇಜ್ ಕಡೆ ಬಂದೀವಿ ರೀ. ಕ್ಲಾಸ್ ರೂಮ್ದಾಗ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವತ್ತ. ಎಲ್ಲರೂ ರೆಡಿಯಾಗಿ ಕುಂತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಈಗ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ.
ಫ್ರೆಂಡ್ಸ್ ಎಲ್ಲರೂ ನಿಂತೀವಿ ರೀ, ಡಿಸ್ಕಷನ್ ಮಾಡಾಕ್ತೀವಿ ಏನು ಮಾಡ್ಬೇಕಂತೇಳಿ. ಕೇಕ್ ಬಂತ್ರಿ ಈಗ. ಎಲ್ಲರೂ ಕೂತೀವಿ ನೋಡ್ರಿ ಕ್ಲಾಸ್ ರೂಮ್ದಾಗ. ಎಲ್ಲರೂ ಭಾಳ ಕೆಟ್ಟ ಖುಷಿ ಒಳಗದೀವಿ ರೀ. ಹೊಸ ವರ್ಷ ಹೊಸ ಹುರುಪ್ ಐತಿ. ಎಲ್ಲರೂ ಟೀಚರ್ಸ್ಗಳು ಬಂದರು, ಏನು ಸೆಲೆಬ್ರೇಟ್ ಮಾಡಬೇಕು. ಕೇಕ್ ಐತಿ ನೋಡ್ರಿ ಇಲ್ಲೇ, ಕೇಕ್ ನೋಡಾಕ್ತೀನಿ. ಕೇಕ್ ಓಪನ್ ಮಾಡಾಕ್ತಾರ ಬಾಕ್ಸ್.
ಇಂಥದೆಯಾ?
ಕೇಕ್ ಅಂತೂ ಭಾಳ ಕೆಟ್ಟ ಐತ್ರಿ. ಸೆಲೆಬ್ರೇಷನ್ ಈಗ ಸ್ಟಾರ್ಟ್ ಐತಿ ನೋಡ್ರಿ. Happy new year, happy new year.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೊಸ ವರ್ಷ ಎಲ್ಲರೂ ಭಾಳ ಅಲ್ಲಿ ಹರ್ಷ ತರಲಿ ಅಂತ ಹೇಳ್ತೀನಿ. ಎಲ್ಲರೂ ಕೇಕ್ ತಿನ್ನೋ ಮೂಲಕ ಹೊಸ ವರ್ಷ ಆಚರಣೆ ಮಾಡಾಕತ್ತೀವಿ ರೀ. ಕ್ಲಾಸ್ ರೂಮ್ದಾಗ ಎಲ್ಲರೂ ಸರು ಮೇಡಮ್ಗಳು ಎಲ್ಲರೂ ಅದಾರ. ಕೇಕ್ ಸಣ್ಣಗೆ ಕಟ್ ಮಾಡಾಕ್ತೀವಿ ರೀ, ಯಾಕಂದ್ರೆ ಮಂದಿ ಭಾಳ ಅದಾರ. ಕೇಕ್ ಸ್ವಲ್ಪ ಐತಿ, ಮತ್ತು ಎಲ್ಲರಿಗೆ ಭಾಳ ಕೊಟ್ರೆ ಉಳ್ಕಿದವ್ರಿಗೆ ಏನು ಕೊಡೋಣ್ರಿ. ಸೊ ಎಲ್ಲರಿಗೂ ಈಗ ಕೇಕ್ ಕೊಡಾಕ್ತೈತಿ ರೀ. ಬಾಯಿ ಸಿಹಿ ಮಾಡ್ಕೋದ್ರ ಮೂಲಕ ಹೊಸ ವರ್ಷವನ್ನು ಆಚರಣೆ ಮಾಡಾಕತ್ತೀವಿ ಎಲ್ಲ. Happy new year. ನಮ್ಮ ದೋಸ್ತ್ ನನಗೆ ಕೇಕ್ ತಿನ್ಸಿದ್ ನೋಡ್ರಿ. Thanks ಬಾ ದೋಸ್ತ, thanks thanks. ಎಲ್ಲರೂ ಕೇಕ್ ತಿಂದಿದ್ದೀವಿ ರೀ. ಅಂದ್ರಾಗ ನಮ್ಮ ದೋಸ್ತನ ಮರ್ತಿದ್ವಿ, ನಮ್ಮ ದೋಸ್ತಿಗೆ ಹೋಗಿ ಕೇಕ್ ತಿನ್ಸಾಕ್ತೀವಿ ನೋಡ್ರಿ. ಖಾಲಿ ಕೇಕ್ ಎಲ್ಲ ಖಾಲಿ.
ಆಹಾ, ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
A few moments later.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೆಲೆಬ್ರೇಷನ್ ಎಲ್ಲ ಮುಗೀತ್ರಿ. ಸೆಲೆಬ್ರೇಷನ್ ಮುಗಿದ ಸರ್ ಕಡೆ ಬಂದಿದ್ವಿ. ಸರ್ ನಮ್ಮನ್ನು ಕರ್ಕೊಂಡು ಕ್ಯಾಂಟೀನ್ಗೆ ಹೋಗ್ತೀನಿ ಅಂತಂದಿವ್ರಿ. ಈಗ ಕ್ಯಾಂಟೀನ್ ಕಡೆ ಹೊಂಟಿವಿ ನೋಡ್ರಿ. ಕ್ಯಾಂಟೀನ್ಗೆ ಬಂದೀವಿ ರೀ. ಕ್ಯಾಂಟೀನ್ ಒಳಗೆ ಸ್ಪೆಷಲ್ ಆಗಿ ಮೈಸೂರು ಬಜ್ಜಿ ಮಾಡ್ಯಾರ. ಮೈಸೂರು ಬಜ್ಜಿ ತೊಗೊಂಡ್ವಿ.
ಮೈಸೂರು ಬಜ್ಜಿ ಭಾರಿ ಟೇಸ್ಟ್ ಐತ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಜ್ಜಿ ತಿಂದಿವ್ರಿ. ಆಮೇಲೆ ಟೀ ತೊಂದಿವಿ ನೋಡ್ರಿ. ಟೀ ತೊಗೊಂಡು ಕುಡಿಯಾಕ್ತೀವಿ. ನಮ್ಮ ದೋಸ್ತು ಕುಡಿಯಾಕ್ತಾರ. ಏನು ಕೆಟ್ಟು ಟೀ ಕುಡಿತಾರೆ ನೋಡ್ರಿ. ಟೀ ಕುಡಿಯೋದ್ರಾಗು ಮಜಾ ತೊಳಕ್ತಾರ. ಎಲ್ಲರೂ ಟೀ ಕುಡಿಯಾಕ್ತೀವಿ. ಟೀ ಅಂದ್ರು ಭಾರಿ ಟೇಸ್ಟ್ ಐತ್ರಿಪ್ಪ, ಭಾರಿ ಐತಿ ಟೀ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ ನೋಡಿ.